ನನ್ ತುಂಬಾ ಖುಷಿ ಆಗ್ತಿದೆ. ಯಾಕಂತಂದ್ರೆ ಈ ಸಿನಿಮಾದಲ್ಲಿ ನನ್ನ ಬ್ರದರ್ ಕೂಡ ಆಕ್ಟ್ ಮಾಡಿದ್ದಾರೆ. ನನ್ನ ಬ್ರದರ್ ಇದ್ದಾರೆ, basically is a professional wrestler. ನಾನು ಚಿಕ್ಕವನಿದ್ದಾಗೆ ನೋಡಿದೀನಿ ಅವನಿಗೆ. 30 ವರ್ಷ ಅವ್ನು ಕಳೆದಿರೋದು ರೆಸ್ಲಿಂಗ್ ಅಲ್ಲೇ. ನಿರ್ಮಾಪಕರು ಅವ್ರ ಪರ್ಸನಾಲಿಟಿ ನೋಡಿ, ಅವ್ರ ಆಕ್ಟಿಂಗ್ ಸ್ಕಿಲ್ ನೋಡಿ ಅವಕಾಶ ಕೊಟ್ರು, ಅವ್ರ ಟ್ಯಾಲೆಂಟ್ ನೋಡಿ ಅವಕಾಶ ಕೊಟ್ರು. ನನ್ನ ರೆಫರೆನ್ಸ್ ಅಲ್ಲಿ ಏನಿಲ್ಲ, ತುಂಬಾ ಖುಷಿ ಆಯ್ತು. ಆಮೇಲೆ ನಾನು ಕೂಡ ನಾನು ಆಫೀಸ್ ವರ್ಕ್ ಅನ್ನು ಮುಗಿಸ್ಕೊಂಡು ಶೂಟಿಂಗ್ ಕೂಡ ಹೋಗ್ತಿದ್ದೆ 11 o'clock, 12 o'clock, because ನನಗೂ ಆಕ್ಟಿಂಗ್ ಅಂದ್ರೆ ತುಂಬಾ ಇಷ್ಟ. ಆದ್ರೆ ಅಟ್ಲೀಸ್ಟ್ ನನಗಾದ್ರೂ ಆಕ್ಟಿಂಗ್ ಮಾಡ್ಲಿಕ್ಕೆ ಅವಕಾಶ ಸಿಗ್ಲಿಲ್ಲ, ಅಟ್ಲೀಸ್ಟ್ ಆಕ್ಟಿಂಗ್ ಆದ್ರೂ ನೋಡ್ಬೇಕಂತ. ಸೊ ನಾನು ಆಕ್ಟಿಂಗ್ ತುಂಬಾ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ ಅಭಿಮನ್ಯು ಅವರು, ಆಮೇಲೆ ಅಪೂರ್ವ ಅವರು ಕೂಡ. ಒಂದು 4 to 5 times ನಾನು ಬಂದಿದ್ದು ಅನ್ಸುತ್ತೆ ಸೈಟಿಗೆ. ಸೊ ನಾನು ಆಫೀಸ್ ವರ್ಕ್ ಮುಗಿಸ್ಕೊಂಡು 10 o'clock, ನಾನು 11 o'clock, 12 o'clock ಕೂಡ ವಿಸಿಟ್ ಕೊಡ್ತಿದ್ದೆ. ಸೊ ತುಂಬಾ ಅದ್ಭುತವಾಗಿ ಆಕ್ಟಿಂಗ್ ಮಾಡಿದ್ದಾರೆ. ಆಮೇಲೆ ನಾವೆಲ್ಲರೂ ಅದಕ್ಕೆಲ್ಲ ಸಪೋರ್ಟಿವ್ ಆಗಿ ನಿಲ್ಬೇಕಾಗತ್ತೆ. ಮುಖ್ಯವಾಗಿ ಏನಂತಂದ್ರೆ the world's top most fifth fight and director ಅಲ್ಲಿ ಸಾಹೇಬರು ಇರ್ತಾರೆ. ಆಮೇಲೆ ಅವರು ದೊಡ್ಡ ಅಭಿಮಾನಿ. ನಾನು ಸ್ಕೂಲ್ ಅಲ್ಲಿ ಕಾಲೇಜಲ್ಲಿ ಇದ್ದಾಗ ಎಲ್ಲರೂ ಅಂತಾರೆ ಮೂವಿ ನೋಡ್ಬಿಟ್ಟು ಇದು ಯಾವ ಮೂವಿ ಲೈಕ್ ಅಷ್ಟು ಮೀನಿಂಗ್ಫುಲ್ ಆಗಿ ಅವರು ಆಕ್ಟಿಂಗ್ ಮಾಡೋದು, ಡೈರೆಕ್ಷನ್ ಕೂಡ ಕೊಡೋದು. ಎರಡೆರಡು ಸಲ ನೋಡಿದ್ರೆ ಅವಾಗ ಕೆಲವೊಂದು ಅರ್ಥ ಆಗುತ್ತೆ ತಲೆಯಲ್ಲಿ. ಸೊ ಆ ರೀತಿ ಡೈರೆಕ್ಷನ್ ಕೊಡ್ತಾರೆ ಅವರು. ಬಟ್ ಈ ಮೂವಿಗೆ ಬೇಸಿಕಲಿ ಅವರೇ ತುಂಬಾ ಬೆನ್ನೆಲುಬಾಗಿ ನಿಂತಿದ್ದಾರೆ. ಆಮೇಲೆ KT ಮಂಜು ಸರ್ ಯಾವಾಗ್ಲೂ ಮಾತೆತ್ತಿದ್ರೆ ಸಾಹೇಬರು ನಮ್ ಹಿಂದೆ ಇದ್ದಾರೆ, ಸಾಹೇಬರು ನಮ್ ಹಿಂದೆ ಇದ್ದಾರೆ, ಸಪೋರ್ಟಿವ್ ಆಗಿದ್ದಾರೆ ಅಂತ. ಬಟ್ ಇವರು ಕೂಡ ತುಂಬಾ ಬೋಲ್ಡ್ ಡಿಸಿಷನ್ ತಗೊಂಡಿದ್ದಾರೆ. KT ಮಂಜು ಅವರು ಕೂಡ ನಾವು ಅಪ್ರಿಶಿಯೇಟ್ ಮಾಡ್ಬೇಕು. ಯಾಕಂದ್ರೆ ಈ ಸಿನಿಮಾನ ಈ ರೀತಿ ಸ್ಟೋರಿಯನ್ನು ಅಕ್ಸೆಪ್ಟ್ ಮಾಡ್ಬೇಕು ಮತ್ತೆ ಇನ್ವೆಸ್ಟ್ ಕೂಡ ಮಾಡೋದು ಕೂಡ ಅದು ದೊಡ್ಡ ಕೆಲಸನೇ. ಆಮೇಲೆ ಇದ್ರಲ್ಲಿ ಕೂಡ ಈ ಆಕ್ಟಿಂಗ್ ಅಲ್ಲೂ ಕೂಡ ಅವ್ರ ಅಭಿಮನ್ಯುನು ಕೂಡ ಸೆಲೆಕ್ಟ್ ಮಾಡಿದಾರ, ಅದು ತುಂಬಾ ಇಂಪಾರ್ಟೆಂಟ್ ಇದರಲ್ಲಿ. ಆಮೇಲೆ ನಾನು ಕೂಡ ಅವ್ರ ಆಫೀಸಲ್ಲೂ ಕುಂತ ಕೂಡ ಒಂದ್ some 30 minutes, half an hour movie ಕೂಡ ನೋಡಿದೀವಿ. ಸೊ Soori Loves Sandhya ತಂಡಕ್ಕೆ ಇದರಲ್ಲಿ ಆಲ್ the best ಅಂತ ಹೇಳ್ತೀನಿ. Movie more than 100 days ಓಡ್ಬೇಕು ಅಂತ ಹೇಳಿ ಹಾರೈಸಿ ನಾನು ಎರಡು ಮಾತನ್ನು ಮುಗಿಸ್ತೀನಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya Digital Networks 53, Gajanan Digital number 836, Malnad Infotech Private Limited number 56, Metro Cash number 830, Victory Digital number 167ರಲ್ಲಿ ನೋಡಿ ಆನಂದಿಸಿ.